ನಮಸ್ಕಾರ ಸ್ನೇಹಿತರೆ, ಬೆಳೆಯುತ್ತಿರುವ ಈ ಸಮಾಜದಲ್ಲಿ ಪ್ರತಿದಿನ ಪ್ರತಿಕ್ಷಣ ಹೊಸತನ್ನು ಕಲಿಯುತ್ತಾ ಹೋಗುತ್ತೇವೆ. ಕಾಲವೇ ನಮಗೆ ಎಲ್ಲವನ್ನೂ ಕಲಿಸುತ್ತದೆ. ನಾವು ಎಷ್ಟೇ ಬೆಳೆದರೂ ನಮ್ಮತನವನ್ನು ಯಾವತ್ತೂ ಬಿಡಬಾರದು. ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಬಿಡಲೇಬಾರದು. ಸಾಧ್ಯವಾದಷ್ಟು ಬೆಳೆಸಿಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡುತ್ತಲೇ ಇರಬೇಕು. ಎಷ್ಟೇ ಸಿರಿವಂತಿಕೆ, ಕಾರು, ಬಂಗಲೆ, ಆಸ್ತಿ, ಅಂತಸ್ತು ಎಷ್ಟಿದ್ದರೇನು, ಮಾನವೀಯ ಮೌಲ್ಯಗಳು, ಕನಿಕರ, ಸಹಕಾರ ಗುಣಗಳು ಬೇಕೇ ಬೇಕು. ಈಗ ಉದಾಹರಣೆಗೆ ನಾವು ಈ ದಾರಿಯಲ್ಲಿ ಸಾಗುತ್ತಿರುವಾಗ ಎರಡು ಪುಟಾಣಿ ಮಕ್ಕಳು ಮಳೆಯಲ್ಲಿ ನೆನೆಯುತ್ತಿರುವ ನಾಯಿ ಮರಿಯೊಂದಕ್ಕೆ ತಮ್ಮ ಕೊಡೆ ಹಿಡಿದು ಮಳೆಯಿಂದ ರಕ್ಷಿಸುತ್ತಿರುವ ದೃಶ್ಯವನ್ನು ನೋಡಿ ಆಶ್ಚರ್ಯ ಮತ್ತು ಸಂತೋಷಗಳೆರಡು ಒಟ್ಟಿಗೆ ಆಯಿತು. ಏಕೆಂದರೆ ಇಂದಿನ ದಿನಮಾನದಲ್ಲಿ ಜನರು ಸಾವಿರಾರು ರೂಪಾಯಿ ತೆತ್ತು ಹೈಬ್ರಿಡ್ ತಳಿಯ ನಾಯಿಗಳನ್ನು ತಂದು ಅಷ್ಟೇ ಹಣವನ್ನು ಸಾಕಲು ಖರ್ಚು ಮಾಡುತ್ತಿರುವಾಗ ಬೀದಿ ಪ್ರಾಣಿಗಳನ್ನು ನಿರ್ಲಕ್ಷಿಸುವವರೇ ಹೆಚ್ಚು. ಇಂತಹ ದಿನಗಳಲ್ಲಿ ಬೀದಿ ನಾಯಿ ಮರಿಗೊಂದು ಕೊಡೆಯಿಂದ ಆಶ್ರಯ ನೀಡಿ ಅದಕ್ಕೆ ಆಹಾರ ನೀಡುತ್ತಿರುವ ಮತ್ತು ಸುರಕ್ಷಿತ ಸ್ಥಳಕ್ಕೆ ಬಿಟ್ಟ ಈ ಮುಗ್ಧ ಮಕ್ಕಳ ಕಾರ್ಯದಲ್ಲಿ ನಮ್ಮ ಮಗನ ಸಹಕಾರವೂ ಇತ್ತು. ಏನೇ ಇರಲಿ, ಈ ಮಕ್ಕಳ ಕೆಲಸಕ್ಕೆ ತಮ್ಮೆಲ್ಲರ ಶುಭ ಹಾರೈಕೆ ಇರಲಿ. ನಮ್ಮಲ್ಲಿ ಮಾನವೀಯತೆಯನ್ನು ಮತ್ತು ಮಕ್ಕಳಿಗೂ ಕಲಿಸಲು ನಾವು ಹಿರಿಯರಾದ ನಮಗೆ ಒಂದು ಕರ್ತವ್ಯವಿರುತ್ತದೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆಯುವ ಜೀವಕ್ಕೆ ಒಂದು ತುತ್ತು ಅನ್ನ ಹಾಕಿದರೆ ನಮ್ಮದೇನನ್ನೂ ನಾವು ಕಳೆದುಕೊಳ್ಳುವುದಿಲ್ಲ. ಪ್ರತಿ ಜೀವಿ ಪ್ರಾಣಿಗಳು ಪರಿಸರಕ್ಕೆ ಪೂರಕವೇ ಹೊರತು ಮಾರಕವಲ್ಲ. ಮನುಷ್ಯನಿಗೆ ಋಣಿಯಾಗಿರುವ, ಅನ್ನ ಹಾಕಿದವನಿಗೆ ಎಂದೂ ಮರೆಯದಿರುವ ಪ್ರಾಣಿ ಎಂದರೆ ನಾಯಿ. ಅತಿಯಾದರೆ ಅಮೃತವೂ ವಿಷದಂತೆ. ಹಾಗಂತ ಸಹಾಯ ಮಾಡುವ ಮನಸ್ಸು ನಮ್ಮದಾಗಿರಬೇಕು. ಸಾಮಾನ್ಯ ಮನುಷ್ಯರಾದ ನಮಗೆ ಆಸೆ ಭಾವನೆಗಳನ್ನು ಹಂಚಿಕೊಳ್ಳಲು, ಮಾತನಾಡಲು ಸಾಧ್ಯವಿದೆ. ಆದರೆ ಮೂಕ ಪ್ರಾಣಿಗಳಿಗೆ ಪ್ರಕೃತಿ ಅಂಥ ಅವಕಾಶಗಳನ್ನು ನೀಡಿಲ್ಲ. ಆದರೂ ತಮ್ಮ ಸಂಕಟ ಸಂತೋಷಗಳನ್ನು ವ್ಯಕ್ತಪಡಿಸುತ್ತವೆ ತಮ್ಮದೇ ಆದ ಶೈಲಿಯಲ್ಲಿ. ಆದರೆ ಮನುಷ್ಯ ಸುಲಭದಲ್ಲಿ ಇದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅರ್ಥವಾದರೂ ಉದಾಸೀನ ಮಾಡುವವರೇ ಹೆಚ್ಚು. ಆದರೆ ಮೂಕಪ್ರಾಣಿಗಳ ವೇದನೆಯನ್ನು ತಿಳಿಯುವವರು ತೀರಾ ವಿರಳವಾಗಿದೆ. ತಮ್ಮ ಮಕ್ಕಳು ಎಲ್ಲಿಯಾದರೂ ನಾಯಿ ಮರಿಗಳ ಜೊತೆ ಆಟವಾಡುವುದು, ರಕ್ಷಣೆ ನೀಡುವುದು ಮಾಡಿದಾಗ ದೊಡ್ಡವರು ಮಕ್ಕಳನ್ನು ಗದರಿಸಿ ಅವುಗಳ ಬಗೆಗೆ ಭಯವನ್ನು ಭರಿಸುವ ಮಾತುಗಳನ್ನಾಡುತ್ತಾರೆ. ಮಕ್ಕಳಿಗೂ ಸಹಾಯಕ್ಕೆ ಹೋಗದಂತೆ ನೋಡಿಕೊಳ್ಳುತ್ತಾರೆ. ಮಕ್ಕಳಿಗೆ ಪ್ರಕೃತಿಯ ಬಗ್ಗೆ ಕಲಿಸಬೇಕಾದ ಪೋಷಕರೇ ಹೀಗಾದರೆ ಮಕ್ಕಳು ಮುಂದಿನ ದಿನಗಳಲ್ಲಿ ಮನುಷ್ಯ ಮತ್ತು ಪ್ರಾಣಿ ಪರಿಸರದ ಬಗ್ಗೆ ತಿಳಿಯದ ಅಜ್ಞಾನಿಯಾಗುತ್ತಾನೆ. ಇಷ್ಟಕ್ಕೂ ಮೂಕಪ್ರಾಣಿಗಳು ತಾವಾಗಿಯೇ ಮನುಷ್ಯನ ಮೇಲೆರಗುವುದಿಲ್ಲ. ಮನುಷ್ಯನಿಂದ ಏನಾದರೂ ತೊಂದರೆ ಉಂಟಾದರೆ ಮತ್ತು ಹಿಂಸೆಗೊಳಗಾದಾಗ ಮಾತ್ರ ತಮ್ಮ ರಕ್ಷಣೆಗಾಗಿ ಪ್ರತಿರೋಧವನ್ನು ತೋರುವುದು, ದಾಳಿ ಮಾಡುವುದು ಮಾಡುತ್ತವೆ ಹೊರತು ಅವು ಮನುಷ್ಯನನ್ನು ಸಹಜವಾಗಿ ಪ್ರೀತಿಸುವ ಸ್ವಭಾವ ಹೊಂದಿವೆ. ಆದರೆ ಅವುಗಳ ಪ್ರೀತಿಯನ್ನು ಕೀಳುಮಟ್ಟದ ಪ್ರೀತಿಯೆಂದು ಮೂದಲಿಸುವವರೇ ಹೆಚ್ಚು. ಒಂದು ಚೂರು ಬ್ರೆಡ್ ಅಥವಾ ಬಿಸ್ಕೆಟ್ ಅನ್ನ ಹಾಕಿದವನನ್ನು ಜೀವನ ಪರ್ಯಂತ ಮರೆಯದ ಸ್ವಭಾವ ಪ್ರಾಣಿಗಳದ್ದು. ಇಷ್ಟಕ್ಕೂ ನಮ್ಮ ಮನೆಯ ಕಾವಲುಗಾರ, ಸೆಕ್ಯೂರಿಟಿ ಗಾರ್ಡ್ನಂತೆ ಕೆಲಸ ಮಾಡುತ್ತವೆ. ಯಜಮಾನ ಎಲ್ಲೇ ಹೋದರೂ ಅವನ ಹಿಂದೆಯೇ ಹೋಗಿ ಅಂಗರಕ್ಷಕನಂತೆ ಕೆಲಸ ಮಾಡುತ್ತದೆ. ತನ್ನ ಗ್ರಹಣಶಕ್ತಿಯಿಂದಲೇ ಅಪಾಯದ ಸೂಚನೆಯನ್ನು ವಿಚಿತ್ರ ಕೂಗುವಿಕೆಯಿಂದ ತಿಳಿಸುತ್ತವೆ. ಕೊನೆಗೆ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಯಜಮಾನನನ್ನು ಕಾಪಾಡುವ ಪ್ರಯತ್ನ ಮಾಡುತ್ತವೆ. ಯಾವ ತ್ಯಾಗಕ್ಕೂ ಸಿದ್ಧವಿರುವ ಈ ಪ್ರಾಣಿಗಳು ಮನುಷ್ಯನಿಗೆ ಉಪಕಾರಿಯೇ ಹೊರತು ಅಪಕಾರಿಯಲ್ಲ. ಸ್ನೇಹಿತರೆ, ಈ ಬಗ್ಗೆ ನಿಮಗೇನು ಅನಿಸುತ್ತದೆ ತಿಳಿಸಿ. ಖಂಡಿತ ನಮ್ಮ ಪ್ರಯತ್ನವನ್ನು ಬೆಂಬಲಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ರೋತ್ಸಾಹಿಸಿ. ನಿಮ್ಮಗಳ ನಡುವೆ ಇರುವ ಒಬ್ಬ ಮಿತ್ರ ನಾನು.